ನಮಸ್ಕಾರ ಡಿಜಿಟಲ್ ಕುಟುಂಬದ ಅನ್ನದಾತರಿಗೆ. ಇವತ್ತು ನಾನಿದ್ದೀನಿ Kamakshipalya traffic police station opposite locate ಆಗಿರುವಂತಹ Aditi tiffin centre ಅಲ್ಲಿ. ಸೊ ಇಲ್ಲಿ ವಿಶೇಷ ಏನಪ್ಪಾ ಅಂದ್ರೆ ಬರೀ ಮೂವತ್ತು ರೂಪಾಯಿಗೆ ಟಿಫನ್ ಅನ್ನ ಕೊಡ್ತಾ ಇದ್ದಾರೆ. ನೀವೇನೇ ತಗೊಳ್ಳಿ, ಬೆಳಗಿನ ಟಿಫನ್ ಏನೇ ತಗೊಳ್ಳಿ, ಬರೀ ಮೂವತ್ತು ರೂಪಾಯಿ ಚಾರ್ಜ್ ಮಾಡ್ತಾ ಇದ್ದಾರೆ. ಸತತವಾಗಿ ಇಪ್ಪತ್ತೈದು ವರ್ಷಗಳಿಂದ ಇವರು ಹೋಟೆಲ್ ಬಿಸ್ನೆಸ್ ಅಲ್ಲಿ ಇದ್ದಂಥವ್ರು ಇದೀಗ ತಮ್ಮದೇ ಸ್ವಂತವಾದಂತಹ ಒಂದು ಬಿಸ್ನೆಸ್ ಓಪನ್ ಮಾಡಿ ಇಲ್ಲಿ ಇಲ್ಲಿ ಒಂದಷ್ಟು ಬರುವಂತಹ ಕಾರ್ಮಿಕರಿಗೆ, ಕೆಲಸದವ್ರಿಗೆ, ಹಾಗೆ ಆಟೋ ಡ್ರೈವರ್ಸ್ಗಳಿಗೆ ಎಲ್ಲರಿಗೂ ಒಂದೊಳ್ಳೆ ಅಫೋರ್ಡಬಲ್ ರೇಟಲ್ಲಿ ಟಿಫನ್ ಸಿಗ್ಲಿ ಅಂತ ಬರೀ ಮೂವತ್ತು ರೂಪಾಯಿ ಕೊಡ್ತಾ ಇದ್ದಾರೆ. ಬನ್ನಿ ಅವ್ರನ್ನು ಮಾತಾಡ್ಸ್ತಾ ಹೋಗೋಣ, ಏನಂತ ಏನ್ ಹೇಳ್ತಾರೆ ಇದ್ರ ಬಗ್ಗೆ, ಯಾಕೆ ಮೂವತ್ತು ರೂಪಾಯಿ ಕಾನ್ಸೆಪ್ಟ್ ಅನ್ನೋದನ್ನ ನಿಮ್ಮ ಮುಂದೆ ಹೇಳ್ತಾ ಹೋಗ್ತೀನಿ. Exact location Kamakshi Kamakshipalya police station, traffic police station ಇದೆ, ಅದ್ರ ಅಪೋಸಿಟ್ ಅಲ್ಲೇ ಕಾಣಿಸುತ್ತೆ. ನಾನು ಲೊಕೇಶನ್ ಅನ್ನು ಕೊಟ್ಟಿರ್ತೀನಿ, ಚೆಕ್ಔಟ್ ಮಾಡಿ. ಹಾಗೆ ನನ್ನ ಚಾನಲನ್ನು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸರ್ ನಮಸ್ಕಾರ, ತಮ್ಮ ಹೆಸರು ಸರ್?
ಸುಖೇಶ್ ಅಂತ.
ಸರ್ ಯಾವಾಗಿಂದ ಸ್ಟಾರ್ಟ್ ಮಾಡಿದ್ದು ನೀವು ಹೋಟ್ಲ್?
ನಾವು ಒಂದು ವರ್ಷ ಆಯಿತು.
ಒಂದು ವರ್ಷ ಆಯ್ತು.
ಹಾಂ,
ಸರ್ ವಿಶೇಷವಾಗಿ ಮೂವತ್ತು ರೂಪಾಯಿ ಕೊಡ್ತಾ ಇದ್ದೀರಾ.
ಹೌದು.
ಬೇರೆ ಕಡೆ ನೋಡಿದ್ರೆ ನಿಮ್ಗೆ ಮೂವತ್ತು ರೂಪಾಯಿ ಏನೂ ಸಿಗಲ್ಲ, ಇಲ್ಲಿ ನೀವು ಮೂವತ್ತು ರೂಪಾಯಿ ಟಿಫನ್ ಕೊಡ್ತಾರೆ, ಏನ್ ಕಾರಣ?
ಈ ವರ್ಕರ್ಸ್ಗೆಲ್ಲ ಸ್ವಲ್ಪ ಹೆಲ್ಪ್ ಆಗಲಿ ಆ ತ ಆ ಥರ ಇದರಲ್ಲಿ ಇಲ್ಲಿ ವರ್ಕರ್ಸ್ ಜಾಸ್ತಿ ಅಲ್ವಾ, ಅದರಿಂದ ತರ್ಟಿ ರುಪೀಸ್ ಇಟ್ಟಿದ್ವಿ.
ಹ್ಮ್
ಎಲ್ಲ ಮಸಾಲೆ ದೋಸೆ, ಇಡ್ಲಿ, ರೈಸ್ ಬಾತು ಪ್ರತಿಯೊಂದು ಮೂವತ್ತು ರೂಪಾಯಿನೇ.
ಏನೇನು ಸಿಗುತ್ತೆ ಸರ್?
ರೈಸ್ ಬಾತ್ ಡೈಲಿ ಒಂದೊಂದು ಥರ ಸಿಗುತ್ತೆ.
ಹ್ಮ್
ಸಂಡೇ ಗುರುವಾರ ಮಶ್ರೂಮ್ ಪಲಾವ್ ಮಾಡ್ತೀವಿ, ಸೋಮವಾರ ಟೊಮೊಟೊ ಬಾತು, ಮ- ಪಲಾವು, ಆ ಥರ ಡೈಲಿ ಒಂದೊಂದು ಥರ. ಇಡ್ಲಿ, ದೋಸೆ, ಮಸಾಲೆ ದೋಸೆ, ಸೆಟ್ ದೋಸೆ, ಖಾಲಿ ದೋಸೆ, ಈ ಥರ ಡೈಲಿ ಒಂದೊಂದು ಎಲ್ಲ ಮೂವತ್ತು ರೂಪಾಯಿ
ಓಕೆ, ಪ್ರತಿಯೊಂದೂ ಮೂವತ್ತು ರೂಪಾಯಿ ಕೊಡ್ತಾ ಇದ್ದಾರೆ. ಓಕೆ ಓಕೆ ಸೊ ವರ್ತ್ ಆಗುತ್ತಾ ನಿಮ್ಗೆ? ವರ್ಕ್ ಆಗುತ್ತಾ ಅದು ಮೂವತ್ತು ರೂಪಾಯಿ ಕೊಡೋದು?
ಆಗತ್ತೆ. ಅಂದ್ರೆ ನಾವೇ ಮಾಡ್ಕೊಳ್ಳೋದಲ್ವಾ, ವರ್ಕರ್ಸ್ ಯಾರಿಲ್ಲ, ನಮ್ಮದೇ ಇದು, ಅದರಿಂದ ವರ್ಕ್ ಮಾಡೋದು.
ಹಾಂ ಹಾಂ ಈ ಹೋಟ್ಲು ಬಿಸ್ನೆಸ್ ಬಿಟ್ಟು ಏನಾದರೂ ಮಾಡ್ತಾ ಇದ್ರಾ ನೀವು ಮುಂಚೆ?
ಇಲ್ಲ ಇಲ್ಲ, ಇದೇನೆ ಒಂದು ಟ್ವೆಂಟಿ ಫೈವ್ ಇಯರ್ಸಿಂದ ಇದೇನೆ ಇದೇನೆ.
ಇದೇ ಮಾಡ್ತಾ ಇದ್ರ? ಟ್ವೆಂಟಿ ಫೈವ್ ಇಯರ್ಸ್ ಇಂದ ಇದೇನಾ? ಮುಂಚೆ ಯಾರು ಮಾಡ್ತಾ ಇದ್ರು ಸರ್ ನಿಮ್ಮ?
ಮ- ಬೇರೆ ಕಡೆ ಕೆಲಸ ಮಾಡ್ತಿದ್ವಿ, ಒಂದು ಎರಡು ಕಡೆ ಹೋಟ್ಲ್ ಇತ್ತು ಚಿಕ್ಕದಾಗಿ ಕೊರೋನಾಕ್ಕಿಂತ ಮೊದಲೇ.
ಹಾಂ ಹಾಂ ಓಕೆ ಓಕೆ ಹಾಂ ಹಾಂ ಸರ್ ಕೊರೋನಾ ಅಂತ ಹೇಳಿದ್ರಿ, ಎಷ್ಟು ಎಫೆಕ್ಟ್ ಆಯ್ತು ನಿಮಗೆ?
ಆದ್ಮೇಲೆ ವರ್ಕ್ ಮಾಡ್ತಾ ಇದ್ವಿ ಬೇರೆ ಕಡೆ
ಪ್ರಾಬ್ಲಮ್ ಆಗ್ಲಿಲ್ವಾ ಆ ಟೈಮಲ್ಲಿ?
ತುಂಬ ಕಡೆ. ಒಂದು ಕಡೆ ಹೋಟ್ಲನ್ನ ಬಿಟ್ಬಿಟ್ವಿ ನಾವು ಆ ಟೈಮಲ್ಲಿ, ಅದರಿಂದ ಯಲಹಂಕದಲ್ಲಿತ್ತು, ಬಿಟ್ಬಿಟ್ವಿ.
ಹಾಂ ಹಾಂ ಆ ಕೊರೋನಾಯಿಂದಾನೇ ಬಿಟ್ಟಿದ್ದ?
ಹೌದು ಹೌದು, ಆ ಟೈಮ್.
ಓಕೆ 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 ಅದಾದ್ಮೇಲೆ ಮತ್ತೆ ಧೈರ್ಯ ಹೆಂಗ್ ಬಂತು ಸರ್ ಹೋಟ್ಲ್ ಮಾಡಕ್ಕೆ?
ಅದ್ರ ಮೇಲೆ ತುಂಬ ಟೈಮ್ ಕೆಲಸ ಮಾಡಿದ್ವಿ, ಒಂದು ಮೂರು ವರ್ಷ.
ಹ್ಞೂ
ಆಮೇಲೆ ಇವಾಗ ರೀಸೆಂಟಾಗಿ ಒಂದು ವರ್ಷ ಆಯ್ತು ಮಾಡಿ,
ಓಕೆ, ಹಿಂಗೆ ಮಾಡ್ತಾ ಇದ್ದೀರಾ ಈಗ. ಇಲ್ಲಿ ಒಂದು ವರ್ಷದಿಂದ ಸ್ಟಾರ್ಟ್ ಆಗಿದೆ.
ಒಂದು ವರ್ಷ ಆಯಿತು.
ಓಕೆ ಸರ್, ನಿಮ್ಮ ಜೊತೆ ಇನ್ನು ಯಾರು ಮಾಡ್ತಾರೆ ಸರ್ ಕೆಲಸ?
ನಾವು ನಮ್ಮ ಮಿಸ್ಸಸ್ ಇಬ್ಬರೇ
ಮಿಸ್ಸಸ್ ಮಾಡ್ತಾರೆ. ಫುಡ್ಡೆಲ್ಲ ಹೇಗೆ ತಯಾರಾಗುತ್ತೆ, ಎಲ್ಲಿ ನೀವೇ ಮಾಡ್ಕೊಂಡು ಹೋಗ್ತಾರೆ?
ನಾವೇ ಡೈಲಿ ಬೆಳಿಗ್ಗೆ ನಾವೇ
ಅಂದ್ರೆ ನೀವು ಆ ಒಂದು ಎಕ್ಸ್ಪೀರಿಯನ್ಸ್, ಹೋಟ್ಲ್ ಕೆಲಸ ಮಾಡಿರೋದಲ್ಲ ಎಕ್ಸ್ಪೀರಿಯನ್ಸ್ ನೀವು ಮಾಡ್ತಾ ಇದ್ದೀರಾ?
ಹೌದು. ಹಾಗೆ ನಮ್ಮದು ಔಟ್ಸೈಡ್ ಕ್ಯಾಟ್ರಿಂಗು ಇದೆ, ಮಾಡ್ತಾಯಿದ್ದೀವಿ.
ಹಾಂ ಹಾಂ ಓಕೆ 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 ನಿಮ್ಮಲ್ಲೂ ಏನೋ ಫೆಸಿಲಿಟಿ ಇದೆಯಾ ಸರ್ ಕ್ಯಾಟ್ರಿಂಗ್ ಏನೋ ಹೇಳಿದ್ರೆ ಮಾಡು?
ಹಾಂ, ಇದೆ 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 ಕ್ಯಾಟ್ರಿಂಗ್ ಯಾವುದು ಇದೆ.
ಹಾಂ ಹಾಂ ಓಕೆ ಓಕೆ ನಿಮ್ಮ ಫ್ಯಾಮಿಲಿ ಬಗ್ಗೆ ಯಾರಾದರೂ ಇದ್ರಾ ಫಿಲಮ್ ಒಂದು ಹೋಟ್ಲ್ ಬಿಸ್ನೆಸ್ ಅಲ್ಲಿ ಏನಾದರೂ ಹೇಗೆ?
ಇಲ್ಲ ಇಲ್ಲ, ಯಾರಿಲ್ಲ, ನಮ್ಮದು ಇದೆ.
ನಿಮ್ಮಿಂದಲೇ ಸ್ಟಾರ್ಟ್ ಆಗಿರೋದು. ಸರ್ ಎಕ್ಸಾಕ್ಟ್ ಲೊಕೇಶನ್ ಎಲ್ಲಿ ಬರುತ್ತೆ ಸರ್?
ಇದು police traffic police station Kamakshipalya, ಅದ್ರ ಆಪೋಸಿಟ್ ಇರುತ್ತೆ.
ಆಪೋಸಿಟ್ ಅಲ್ಲೇ, ಪೊಲೀಸ್ ಸ್ಟೇಷನ್ ಆಪೋಸಿಟ್ ಅಂದ್ರೆ ನಿಮ್ದು ಹೋಟ್ಲ್ ಸಿಗುತ್ತೆ.
ಆಪೋಸಿಟ್ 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 ಹೌದು.
Okay, thank you sir.
Okay.
ಸೂಪರ್ ಆಗಿರುತ್ತೆ ಮೇಡಮ್ ನಾಷ್ಟ.
ಏನ್ ತಗೊಂಡಿದ್ರಿ?
ಈಗ ಪಲಾವು.
ಯಾವಾಗಿಂದ ಬರ್ತಾ ಇದ್ದೀರಾ ಇಲ್ಲಿಗೆ?
ನಾವು ಅವಾಗಲೇ ಇವ್ರು ಆ ಹೋಟ್ಲ್ ಆದಾಗಿಂದ ಬರ್ತಾ ಇದೀವಿ ಮೇಡಮ್.
ಬರ್ತಾ ಇದ್ದೀರಾ? ಓಕೆ ಓಕೆ. ಚೆನ್ನಾಗಿರುತ್ತಾ ಟಿಫನ್ ಎಲ್ಲ ಇಲ್ಲಿ?
ಹ್ಮ್ ಸೂಪರ್ ಆಗಿರುತ್ತೆ.
ಟಿಫನ್ ಎಲ್ಲ ಚೆನ್ನಾಗಿರುತ್ತಾ? ಓಕೆ, ಅಮೌಂಟ್ ಬರೀ ಮೂವತ್ತು ರೂಪಾಯಿ ಕೊಡ್ತಾ ಇದ್ದಾರೆ, ಎಷ್ಟು ನಿಮಗೆ ಇದು ಅನ್ಸುತ್ತೆ?
ನಮ್ಗೇನು ಒಂದ್ ರೂಪಾಯಿ ತಗೊಂಡಲ್ಲ ಮೇಡಮ್, ಇರೋದು ಹೇಳ್ಬೇಕು.
ಓ, ತಗೊಳಲ್ವಾ? ಓಕೆ ಓಕೆ ಓಕೆ,
ಹ್ಮ್ ಹ್ಮ್ ನಮ್ಗೇನ್ ಪಾಪ ತಗೊಂಡಲ್ಲ ಮೇಡಮ್.
ಹಾಂ ಸರಿ ಸರಿ, ಆಯ್ತು, ಒಳ್ಳೇದಾಗಲಿ.
ಮೇಡಮ್, ರೆಗ್ಯುಲರಾಗಿ ಬರ್ತಾ ಇದ್ದೀವಿ. ತುಂಬ ಚೆನ್ನಾಗಿದೆ ಅಡುಗೆ. ಮತ್ತು ಕಡಿಮೆ ಪ್ರೈಸಲ್ಲೂ ಕೊಡ್ತಾ ಇದ್ದಾರೆ. ಪ್ರೈಸ್ ವೈಸ್ ಚೆನ್ನಾಗಿದೆ, ಫುಡ್ಡು ಚೆನ್ನಾಗಿದೆ. ಬೇಸಿಕಲಿ ಡೈಲಿ ಸಂಡೇನೂ ಓಪನ್ ಆಗಿರ್ತಾರೆ ಆಗಿರ್ತಾರೆ ತುಂಬ ಚೆನ್ನಾಗಿದೆ ಮೇಡಮ್ ಶಾಪ್.
ಏನು ತಗೊಂಡಿದ್ದೀರಾ ಸರ್ ಇವತ್ತು ನೀವು?
ಹೌದು, ಮಸಾಲೆ ದೋಸೆ ಮ್ಯಾಮ್.
ಮಸಾಲೆ ದೋಸೆ ತಗೊಂಡಿದ್ದೀರಾ. ಟೇಸ್ಟ್ ಎಲ್ಲ ಹೇಗಿರುತ್ತೆ?
ತುಂಬ ಚೆನ್ನಾಗಿದೆ.
ಈಗ ಕೆಲವೊಂದು ಕಡೆ ಕಮ್ಮಿ ಅಮೌಂಟ್ ಅಂದ ತಕ್ಷಣ ಟೇಸ್ಟ್ ಹೇಗಿರುತ್ತೆ, ಕ್ವಾಲಿಟಿ ಹೇಗಿರುತ್ತೆ ಅಂತಾರೆ.
ಇಲ್ಲ ಇಲ್ಲ, ಸ್ಟೇ ಕ್ವಾಲಿಟಿ ಏನು ಕಮ್ಮಿ ಏನು ಮಾಡಿಲ್ಲ, ತುಂಬ ಚೆನ್ನಾಗೇ ಮಾಡ್ತಾ ಇದ್ದಾರೆ. ಓಕೆ ಮ್ಯಾಮ್, ತುಂಬ ಚೆನ್ನಾಗಿದೆ ಇದು.
ಎಲ್ಲಿಂದ ಬಂದಿರೋದು ನೀವು?
ಮೇಡಮ್, ನಮ್ದು ಇಲ್ಲೇ ಪಕ್ಕದಲ್ಲೇ ಇರೋದು ನಾನು.
ಹೌದಾ? ಓಕೆ ಓಕೆ, ತುಂಬ ದಿನದಿಂದ ಇಲ್ಲಿ ಬಂದು ಟಿಫನ್ ಮಾಡ್ತಾ ಇದ್ದೀರಾ.
ಡೈಲಿ ಇಲ್ಲೇ ಬರೋದು ನಾನು.
Okay, thank you.